ನೀ ಕಳ್ಳ ಸುಳ್ಳ ಆಗಬಾರದು ಅಂತಂದ್ರ ನೀ ಮನಸ್ಸನ್ನ ತಿದ್ದುಕೋ. ಮನಸ್ಸಿಗೆ ಈ ರೀತಿಯಾಗಿ ಒಬ್ಬರ ಮನೆಗೆ ಭಿನ್ನಕ್ಕ ಪ್ರಸಾದ ಕರೆದಾಗ ಹೋಗ್ತಾರ. ಅಪ್ಪವ್ರು ಬಂದಾರ, ಮಡಿವಾಳಪ್ಪನವ್ರು ಬಂದಾರ ಅಂತ ಬಯಸಿ ಬೇಡ ಬೆಗ್ಸಿದ್ದೆಲ್ಲ ಅಡಿಗೆ ಮಾಡಿದ್ದು ನೀಡಿದ್ರು. ಮಡಿವಾಳಪ್ಪನವರಿಗೆ ನೀಡಿದ್ರು. ನೀಡಿದ್ದೆಲ್ಲ ಉಂಡ್ರು. ತಾಟ್ನೊಳಗ ನೀಡಿದ್ದೆಲ್ಲ ಉಂಡ್ರು. ಅದ್ರಾಗ ಇನ್ನೊಂದು ಏನ್ ನೀಡಿದ್ರು ಅಂದ್ರ ಬದನಿಕಾಯಿ ನೀಡಿದ್ರು. ಎಣ್ಣೆ ಬದನಿಕಾಯಿ, ರುಚಿ ರುಚಿಯಾಗಿರುವಂತ ಬದನಿಕಾಯಿ ಎಲ್ಲ ಉಂಡು ಮತ್ತೆ ಮತ್ತೆ ನೀಡಿಸ್ಕೊಂತಾರೆ. ಯಾವುದು? ಬದನಿಕಾಯಿ. ಹೋಳಿಗೆ ಮಾಡಿರ್ಬೇಕು, ಕಡುಬು ಮಾಡಿರ್ಬೇಕು, ಹುಗ್ಗಿ ಮಾಡಿರ್ಬೇಕು, ಖರೆ ಅದ್ರೊಳಗೆ ಒಂದಿಷ್ಟು ಬದನೆಕಾಯಿ ಬಾಡಿಸ್ಕೊಳಕ್ಕೆ ನೀಡಿದ್ರೆ ಅದನ್ನೇ ನೀಡಿಸ್ಕೊಂತಾರೆ. ನಾಲಿಗೆ ರುಚಿ ಬೇಕು ಬೇಕು ಅಂತ ಬಯಸ್ತದ. ಮಾಡಿದ ಬದನೆಕಾಯಿ ಮುಗೀತದ. ಮುಗ್ದಿದ್ದು ಇವ್ರಿಗೇನು ಗೊತ್ತು, ನೀಡಂದ್ರು. ರುಚಿ ಹತ್ತಿರುವಂತ ಬದನೆಕಾಯಿ ಪಲ್ಯ ನೀಡು ನೀಡು ಅಂದ್ರು. ನೀಡಾಕ್ ಬಂದವರು ಕೈ ಮುಗಿದ್ರು, ಮುಗೀತು ಅಂತ. ಮತ್ತ ಮನಸ್ಸಿನ ಮೇಲೆ ಪರಿಣಾಮ ಮಾಡಿಕೊಂಡು, ಎಷ್ಟರ ಮಟ್ಟಿಗೆ ಪರಿಣಾಮ ಮಾಡಿಕೊಂಡ್ರು ಅಂದ್ರೆ ಅಲ್ಲಿ ಏನೂ ಹೇಳಲಿಲ್ಲ. ಮಠಕ್ಕೆ ಬಂದ್ರು, ತೋಟದೊಳಗ ಹದ ಮಾಡಿ ಬದನಿ ಗಿಡ ಹಚ್ಚಿದ್ರು. ಸ್ವತಃ ಬದನಿ ಗಿಡ ಹಚ್ಚಿದ್ರು. ಬದನಿ ಗಿಡ ಕಾಯಿ ಆದ್ಮೇಲೆ, ಬದನಿಕಾಯಿ ಆದ್ಮೇಲೆ ಹರ್ಕೊಂಡು ಸ್ವತಃ ಕೈ ಮುಟ್ಟ ಬದನಿಕಾಯಿ ಪಲ್ಯ ಮಾಡಿಕೊಂಡು ಮುಂದಿಟ್ಟುಕೊಂಡು ತಾವಾ ನೀಡಿಕೊಂಡು, ಅವತ್ತು ಅವ್ರ ಮನ್ಯಾಗ ಬೇಡ್ತಿದ್ದೆಲ್ಲ ಈಗ ಉಣ್ಣು ಉಣ್ಣು ಅಂತ ಮನಸ್ಸಿಗೆ ಹೇಳ್ಕೊಂಡು ಬದನೆಕಾಯಿ ಪಲ್ಯ ತಮ್ಮ ತಾಟ್ನೊಳಗ ತಾವಾ ನೀಡಿಸ್ಕೊಂಡು ಸಾಕ್ ಸಾಕಾಗುವಂಗ ನೀಡಿಸ್ಕೊಂಡು ತೃಪ್ತಿ ಆಗ್ತಾರೆ. ಅವಾಗ ಒಂದು ಮಾತು ಹೇಳ್ತಾರೆ, ಮಾಡಿ ಉಣ್ಣು ಬೇಕಾದಷ್ಟು, ಮಾಡಿ ಉಣ್ಣು ಬೇಕಾದಷ್ಟು, ಮಾಡದೆ ಉಣ್ಣು ನೀಡಿದಷ್ಟು.
ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು. ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು. ಮಾಡಿ ಉಣ್ಣ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು. ಎಳ್ಳಷ್ಟು ಏನಿಲ್ಲ ಇದರೊಳು, ಎಳ್ಳಷ್ಟು ಏನಿಲ್ಲ ಇದರೊಳು. ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು. ಮಾಡಿ ಉಣ್ಣೋ ಬೇಡಿ ಉಣ್ಣೋ ನೀಡಿದಷ್ಟು, ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು.
ಸಹಜವಾಗಿ ನಡೆದಿರುವಂತಹ ಈ ಪ್ರಸಂಗ ಇವತ್ತಿನವರೆಗೂ ಎಲ್ಲರ ಮನದಾಗ, ಎಲ್ಲರ ಬಾಯಾಗ ಈ ಪ್ರಸಂಗ ನಮಗೆಲ್ಲ ದಾರಿದೀಪವಾಗಿದೆ. ನಮ್ಮ ಜೀವನದೊಳಗ, ಪ್ರತಿಯೊಬ್ಬರ ಜೀವನದೊಳಗ ನಾವು ಅನುಸರಿಸಬೇಕು. ಎಲ್ಲರ ಹೋದಾಗ ಬಂದಾಗ ಅಲ್ಲಿ ಆಶೆ ಮಾಡಬಾರದು, ಅಪೇಕ್ಷೆ ಮಾಡಬಾರದು. ಅದಕ್ಕಾಗಿ ಮಾಡಿ ಉಣ್ಣು ನೀಡಿದಷ್ಟು, ಮಾಡಿ ಉಣ್ಣು ಬೇಕಾದಷ್ಟು, ಮಾಡದೆ ಉಣ್ಣು ನೀಡಿದಷ್ಟು. ಎಷ್ಟು ಸತ್ಯ ಅದ. ಮಡಿವಾಳಪ್ಪನವರು ಇಲ್ಲ, ಮಡಿವಾಳಪ್ಪನವರು ಹೇಳಿರುವಂತ ಈ ಮಾತು ನಿಜಕ್ಕೂ ಜೀವಂತವಾಗಿ ಉಳ್ಕೊಂಡಿದೆ. ಇಂಥ ಸಂದರ್ಭಗಳು ಮಡಿವಾಳಪ್ಪನವರ ಬದುಕಿನ ಒಳಗೆ ಸಹಜವಾಗಿ ನಡ್ಕೊಂಡು ಬರ್ತಾವೆ. ಬಳಿಚಕ್ರದಿಂದ ಒಬ್ಬ ಬಸಲಿಂಗಪ್ಪ ಅಂತ ಬರ್ತಾನೆ. ಕೈಪಲ್ಯ ಮಾರ್ಕೊಂಡು ಜೀವನ ಮಾಡುವಂಥ ಒಬ್ಬ ಸಾಮಾನ್ಯ ಮನುಷ್ಯ ಬಸವಲಿಂಗಪ್ಪ. ಅಷ್ಟು ದೂರ ಹೋಗಿತ್ತು ಮಡಿವಾಳಪ್ಪನವರ ಕೀರ್ತಿ ವಾರ್ತೆ. ಬಂದು ಮಡಿವಾಳಪ್ಪನವರಿಗೆ ಭೇಟಿಯಾಗಿ ಕಂಡು ತನ್ನ ತಿಪ್ಪಲು ಹೇಳ್ಕೊಂತಾನೆ. ಸಂಸಾರದೊಳಗ ತಾ ಮಾಡುವ ಪ್ರಪಂಚದೊಳಗ ಎಷ್ಟು ದುಡಿದ್ರು ದುಡ್ಡು ಉಳಿಯಲಾಗ್ಯದ. ಎಷ್ಟು ದುಡಿಮೆ ಮಾಡಿದ್ರು ಕೂಡ ಕೈಯಾಗ ದುಡ್ಡು ಉಳಿಯಲಾಗ್ಯದ. ಹೆಂಗಾರ ಮಾಡಿ ಏನಾರ ಮಾಡಿ ದುಡ್ಡು ಉಳಿಯುವಂಗ, ಹಣ ಉಳಿಯುವಂಗ, ಧನ ಉಳಿಯುವಂಗ ಮಾಡಪ್ಪ ಅಂತ ಕೇಳ್ಕೊಂತಾರೆ. ಯಾವಾಗ ಬಂದ್ರು ಇದ ಮಾತು ಕೇಳವ. ಹಗಲು ರಾತ್ರಿ ದುಡ್ದಿದ್ದೇ ದುಡ್ದಿದ್ದು, ದುಡ್ದಿದ್ದೇ ದುಡ್ದಿದ್ದು, ದುಡ್ಡು ಬರ್ತದ, ಉಳಿಯಲಾಗ್ಯದ, ಕೈಯಾಗ ಉಳಿಯಲಾಗ್ಯದ, ಉಳಿಯುವಂಗ ಮಾಡಪ್ಪ ಅಂತ ಕೇಳುವಾಗ ಮಡಿವಾಳಪ್ಪನವ್ರು ಅಂತಾರ, ಈ ದುಡ್ಡ ದುಗ್ಗಾಣಿ ತಗೊಂಡು ಏನ್ ಮಾಡಿದೆಪ್ಪ? ಯಾರೂ ಮುಟ್ಟಿರಬಾರ್ದು, ಯಾರೂ ಕಸ್ಕೊಂಡಿರಬಾರ್ದು, ಯಾರೂ ತಗೊಂಡಿರಬಾರ್ದು, ಅಂತ ಹಣ ಅಂತ ಧನ ನೀ ಗಳಿಸಪ್ಪ, ಈ ಗಳಿಕೆ ತಗೊಂಡು ನೀ ಏನ್ ಮಾಡ್ತಪ್ಪ ಅಂತ ಅವಾಗ ಮಡಿವಾಳಪ್ಪನವ್ರು.
ಧನವ ಗಳಿಸಬೇಕೆಂತಾದೋ ಈ ಜನರಿಗೆ ಕಾಣಿಸದಂತಾದು, ಧನವ ಗಳಿಸಬೇಕೆಂತಾದೋ ಈ ಜನರಿಗೆ ಕಾಣಿಸದಂತಾದು. ಅನುದಿನ ಜಹರಿ ಮನ ಮುನಿಗಳು ಎಲ್ಲ, ಅನುದಿನ ಜಹರಿ ಮನ ಮುನಿಗಳು ಎಲ್ಲ, ಹೌದೌದೌದೆಂಬುವಂತಾದು, ಹೌದೌದೌದೆಂಬಂತಾದು. ಧನವ ಗಳಿಸಬೇಕೆಂತಾದೋ ಈ.
ಜನರಿಗೆ ತಿಳಿಯದಂತಾದು ಅದು.
ಮಡಿವಾಳಪ್ಪನವರು ಹೇಳಿರುವಂಥ ಈ ಧನದ ಬಗ್ಗೆ, ಈ ಹಣದ ಬಗ್ಗೆ, ಈ ದುಡ್ಡಿನ ಬಗ್ಗೆ ಚೆನ್ನಾಗಿ ಕರಗತ ಮಾಡಿಕೊಳ್ಳುತ್ತಾರೆ. ಎಷ್ಟರ ಮಟ್ಟಿಗೆ ಕರಗತ ಮಾಡಿಕೊಳ್ತಾರೆ ಅಂದ್ರೆ, ಬಸವಲಿಂಗಪ್ಪನವರು ಪರಿಣಾಮ ಆಗುವಷ್ಟು ಕರಗತ ಮಾಡಿಕೊಳ್ಳುತ್ತಾರೆ. ಈ ಧನ, ನಾ ಬಯಸಿದ ಧನ ದುಡ್ಡು, ಈ ಹಣ ಖಾಯಮಲ್ಲ. ಇದು ಖಾಯಮಿರುವ ಧನ ಗಳಿಸಬೇಕು ಅಂತ ಮನಸ್ಸು ಮಾಡ್ತಾರೆ, ಅವಾಗ ಪರಿವರ್ತನೆ ಆಗ್ತಾರೆ. ನಾವು ನೀವು ಈ ಧನಕ್ಕಾಗಿ, ಈ ಹಣಕ್ಕಾಗಿ ಇವತ್ತಿನ ಬಡವ ನಾಳಿನ ಸೌಕಾರ ಮನಸ್ಸು ಮಾಡಿದ್ರೆ ಅದು ಸಾಧ್ಯ. ಮಡಿವಾಳಪ್ಪನವರು ಹೇಳಿರುವಂತ ಧನ ಗಳಿಸಬೇಕು ಅಂದ್ರೆ ಒಂದ ದಿನಕ್ಕ ಎರಡ ದಿನಕ್ಕ ಸಾಧ್ಯ ಇಲ್ಲ. ಜೀವನದುದ್ದಕ್ಕೂ ಸಾಧನೆ ಮಾಡಬೇಕಾಗ್ತದೆ, ಜೀವನದುದ್ದಕ್ಕೂ ಸಾಧನೆ ಮಾಡಬೇಕಾಗ್ತದ. ಇದು ತಿಳ್ಕೊಂಡಿರುವಂತ ಬಸವಲಿಂಗಪ್ಪ ಎಷ್ಟರ ಮಟ್ಟಿಗೆ ಪರಿವರ್ತನೆ ಆಗ್ತಾನಂದ್ರ ಕೂಡಲೂರು ಬಸವಲಿಂಗ ಶರಣರಾಗ್ತಾರೆ ಅವರು ಮುಂದೆ. ಕೂಡಲೂರು ಬಸವ ಮಡಿವಾಳಪ್ಪನವರ ಹಾಗೆ, ಕೃಷ್ಣಪ್ಪನವರ ಹಾಗೆ, ಚನ್ನೂರು ಜಲಾಲ ಸಾಹೇಬರ ಹಾಗೆ ಕೂಡ್ಲೂರು ಬಸವಲಿಂಗಪ್ಪನವರು ಕೂಡ ಶರಣರಾಗಿ ತತ್ವ ಪದಗಳನ್ನು ರಚನೆ ಮಾಡ್ತಾರೆ.
ಅಪಾರ ಮಹಿಮನ ಬೋಧೆಯಿಂದ ವ್ಯಾಪಾರ ಎನದಾಯಿತೋ, ಬಹುಬಾರಿ ವ್ಯಾಪಾರ ಎನದಾಯಿತೋ. ಅಪಾರ ಗುರುವಿನ ಗುರುಬೋಧೆಯಿಂದ ವ್ಯಾಪಾರ ಎನದಾಯಿತೋ, ಅಪಾರ ವ್ಯಾಪಾರ ಎನದಾಯಿತೋ. ಪಾಮರ ನನ್ನ ಭವಪಾರ ಮಾಡುವ, ಪಾಮರಯನ್ನ ಭವಪಾರ ಮಾಡುವ ಗುರುಬೋಧೆ ನೀಡಿ ಹರಸಿದ ಗುರುವಿನಿಂದ ಗುರುಬೋಧೆ ಮಾಡಿ ಗುರುಸಿದ ಅರಿವಿಂದ ವ್ಯಾಪಾರ ಎನದಾಯಿತೋ, ವ್ಯಾಪಾರ ಎನದಾಯಿತೋ, ಪಾರ ವ್ಯಾಪಾರ ಎನದಾಯಿತೋ, ಪಾರ ವ್ಯಾಪಾರ ಎನದಾಯಿತೋ.
ಮಡಿವಾಳಪ್ಪನವರು ಹೇಳಿರುವಂಥ ಧನದ ಬಗ್ಗೆ ಚೆನ್ನಾಗಿ ಕರಗತ ಮಾಡಿಕೊಂಡಿರುವಂಥ ಬಸವಲಿಂಗ ಶರಣರು ವ್ಯಾಪಾರ ಎನಗಾಯಿತು ಅಂತ ಪದ ಬರೀತಾರೆ. ಎಂಥ ವ್ಯಾಪಾರ ಅನ್ನೋದು ಆ ಪದದಲ್ಲಿ ಹೇಳಿಕೊಡ್ತಾರೆ. ಅಂದ್ರೆ ಮಡಿವಾಳಪ್ಪನವರ ಗರಡಿ ಮನೆಗೆ ಯಾರು ಬರ್ತಾರೆ ಅವರೆಲ್ಲರೂ ಕುಸ್ತಿ ಪಟುಗಳಾಗಿ ಹೊರಹೊಮ್ಮುತ್ತಾರೆ, ಮನುಷ್ಯರಾಗಿ ಹೊರಹೊಮ್ಮುತ್ತಾರೆ. ಅಂತ ಅನುಭವ ಮಂಟಪ ಕಡ್ಕೋಳದೊಳಗೆ ಹುಟ್ಟು ಹಾಕ್ತಾರೆ.
ಬಸವಣ್ಣವರಿಗೆ ಕೇಳಿದ್ರಂತೆ. ಕಲ್ಯಾಣದ ಅನುಭವ ಮಂಟಪವನ್ನು ಹುಟ್ಟು ಹಾಕಿರುವಂಥ ಬಸವಣ್ಣನವರಿಗೆ ಆಗಲೇ ಅನುಭವ ಮಂಟಪದ ಶೂನ್ಯ ಪೀಠದ ಶೂನ್ಯ ಸಿಂಹಾಸನವನ್ನ ಅಲಂಕಾರ ಮಾಡಿರುವಂಥ ಅಲ್ಲಮಾ ಪ್ರಭುಗಳು, ಜಗದ್ಗುರು ಅಲ್ಲಮಾ ಪ್ರಭುಗಳು ಸನ್ನಿಧಿಯಲ್ಲಿ ಸಾಗಿ ಬರುವಂಥ ಅನುಭವ ಮಂಟಪದ ಬಸವಣ್ಣನವರಿಗೆ ಕೇಳಿದ್ರಂತೆ, ಈ ಒಂದು ಅನುಭವ ಮಂಟಪಕ್ಕೆ ಯಾರು ಬರಬೇಕು, ಎಂಥವರು ಬರಬೇಕು? ಅವರೇ ಬರಬೇಕೇ ಹೊರತು ಬರಲಾರ್ದವರೆಲ್ಲ ಬರಾಕತ್ರಲ್ಲ ಅಂತ ಬೋರ್ಡೆ ಹಾಕಿದ್ರು ಅನುಭವ ಮಂಟಪದ ಮುಂದೆ. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಬೋರ್ಡೆ ಹಾಕಿದ್ರು. ಯಾರು ಬರ್ತಾರೆ ಅವರೆಲ್ಲ ಬಸವಣ್ಣನವರ ಪಾಲಿಗೆ ಪ್ರಾಣ ಜೀವಾಳವಯ್ಯ. ಹೀಗೆ ಬಂದು ಕೇಳುವಾಗ ಮತ್ತು ಎಲ್ಲರೂ ಬರುವುದಕ್ಕನೇ ಬಂದು ಬಂದು ಇಲ್ಲಿ ಮನುಷ್ಯರಾಗಿ ಹೋಗುವುದಕ್ಕನೇ ಅನುಭವ ಮಂಟಪದ. ಮತ್ತು ಯಾರ್ಯಾರು ಬಂದ ಬರ್ಲಾರ್ದವರೆಲ್ಲ ಬರಾಕತ್ತಾರೆ ಅಂತ. ಬರ್ಲಾರ್ದವರೆಲ್ಲ ಬರಾಕತ್ತ, ಯಾರ್ಯಾರು ಬಂದಾರ ಅಂದಾಗ ಬಾಯ್ ಬಿಡ್ತಾರೆ ಬಸವಣ್ಣವ್ರ ಮುಂದ, ಇಲ್ಲಿ ವೇಶ್ಯರು ಬರಾಕತ್ತಿದ್ದಾರೆ, ತಮ್ಮ ಶರೀರವನ್ನ ಮಾರಿಕೊಂಡು ಜೀವನ ಸಾಗಿಸುವಂತ ಸಾಮಾನ್ಯ ಹೆಣ್ಮಕ್ಳು ಬರಾಕತ್ತಿದ್ದಾರೆ ಅಂದಗಳನ್ನೇ ಬಸವಣ್ಣವ್ರಂತಾರೆ ಒಂದೇ ಮಾತು, ದವಾಖಾನೆ ಇರೋದು ಯಾರ ಸಲುವಾಗಿ ಅಂತ, ಆಸ್ಪತ್ರೆ ಇರೋದು ಯಾರ ಸಲುವಾಗಿ ಅನ್ನುವಾಗ ಯಾರು ಕೇಳಿದ್ರಲ್ಲ ಅವರು ಸುಮ್ಮನೆ ಹೋದ್ರಂತ. ಒಂದು ಮಾತಾಡ್ಲಾರ್ದನೆ ಬಸವಣ್ಣವ್ರ ಕಡೆ ಕೈ ಮುಗಿದು ಸುಮ್ಮನೆ ಹೋದ್ರು. ಜಡ್ಡು ಬಂದವರಿಗೆ, ರೋಗ ಬಂದವರಿಗೆ ದವಾಖಾನೆನೇ ಹೊರತು ಮತ್ತಾರಿಗೂ ಅಲ್ಲ. ಈ ಒಂದು ದುರ್ಗುಣಗಳನ್ನ ಪಡ್ಕೊಂಡಿರುವಂತಹ ಹೆಣ್ಮಕ್ಳು ಸತ್ಸಂಗ ಮಾಡುವುದರಿಂದ, ಅನುಭವ ಮಂಟಪದಲ್ಲಿ ಭಾಗಿಯಾಗೋದ್ರಿಂದ ಆ ದುರ್ಗುಣಗಳನ್ನು ದೂರ ಮಾಡಿಕೊಂಡು ಶಿವಗುಣಗಳನ್ನು ಪಡೆದುಕೊಂಡು ಶರಣರಾಗುವಂಥ ಅವಕಾಶ ಅನುಭವ ಮಂಟಪಕ್ಕಿದೆ. ಅವರು ಬಂದಿದ್ದಾರೆ, ಎಲ್ಲರೂ ಬರುವಂಗ ಅವರು ಬಂದಿದ್ದಾರೆ. ಆ ದಿಸೆಯಲ್ಲಿ ಮಡಿವಾಳಪ್ಪನವರ ಅನುಭವ ಮಂಟಪಕ್ಕೂ ಕೂಡ ಯಾರ್ಯಾರೋ ಯಾರ್ಯಾರೋ ಹೇಳಿದ್ನಲ್ಲ ನಿನ್ನೆ, ಚನ್ನೂರು ಜಲಾಲ ಸಾಹೇಬರು ಎಷ್ಟರ ಮಟ್ಟಿಗೆ ಬಂದು ಪರಿವರ್ತನೆ ಆಗ್ತಾರೆ ಅಂದ್ರೆ ಮಡಿವಾಳಪ್ಪನವರಿಂದಲೇ ಉಪದೇಶ ಪಡೀತಾರೆ. ಮಡಿವಾಳಪ್ಪನವರಿಂದಲೇ ಉಪದೇಶ ಪಡ್ಕೊಂಡು ತಮ್ಮೂರೊಳಗಿರುವಂತ ಚನ್ನೂರೊಳಗ ಜಲಾಲ ಸಾಹೇಬರು ಪುರಾಣ ಹೇಳಬೇಕು, ಬಸವ ಪುರಾಣ ಹೇಳಬೇಕು. ಆಗಿನ ಕಾಲಕ್ಕೆ ಆಗಿನ ಕಾಲಕ್ಕೆ ಬಸವ ಪುರಾಣ ಹೇಳಬೇಕು ಅಂತ ತಯಾರಾಗ್ತಾರೆ. ಮುಸಲ್ಮಾನರು ಅದಕ್ಕೆ ಅಡ್ಡ ಆಗ್ತಾರೆ, ನಮ್ಮವರು ಅದಕ್ಕೆ ಅಡ್ಡ ಆಗ್ತಾರೆ. ಎಷ್ಟರ ಮಟ್ಟಿಗೆ ಅಡ್ಡ ಆಗ್ತಾರೆ ಅಂದ್ರೆ, ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿರುವಂತಹ ಈ ಪ್ರದೇಶ ಅವರಲ್ಲಿಗೆ ಸುದ್ದಿ ಮುಟ್ಟಿಸ್ತಾರೆ. ಒಬ್ಬ ಮುಸಲ್ಮಾನರವಾಗಿ ಮಡಿವಾಳಪ್ಪನವರ ಶಿಷ್ಯನಾಗಿರುವಂತಹ ಜಲಾಲ ಸಾಹೇಬ ಚನ್ನೂರು ಒಳಗ ಬಸವ ಪುರಾಣ ಹೇಳಕತ್ತಿದ್ದಾನೆ, ಅವಕಾಶ ಕೊಡಬಾರದು. ಅವಕಾಶ ಕೊಡಬಾರದು ಅನ್ನೋದು ಎಲ್ಲಿಗೆ ಮುಟ್ತದಂತಂದ್ರೆ, ಚನ್ನೂರು ಜಲಾಲ ಸಾಹೇಬರಿಗೆ ಬಂದಿಖಾನೆಯೊಳಗ ಜೈಲಿನೊಳಗೆ ಹಾಕ್ತಾರೆ, ಜೈಲಿನೊಳಗೆ ಹಾಕ್ತಾರೆ. ಬರೇ ಒಂದು ಪುರಾಣ ಹೇಳುವುದು ತಯಾರಾಗಿರುವಂಥ ಜಲಾಲ ಸಾಹೇಬರಿಗೆ ಜೈಲಿಗೆ ಹಾಕ್ತಾರೆ, ಬಂದಿಖಾನೆಗೆ ಹಾಕ್ತಾರೆ, ಅನುಭವಿಸ್ತಾನೆ. ಆ ಸಂದರ್ಭದಲ್ಲಿ ಮಡಿವಾಳಪ್ಪನವರ ತತ್ವಾದರ್ಶಗಳನ್ನ ಅನುಸರಿಸಿಕೊಂಡು ಬಂದಿರುವಂಥ ಮಡಿವಾಳಪ್ಪನವರಲ್ಲಿರುವ ಗೌಟಿ ವಿದ್ಯೆಯನ್ನ, ಗಿಡಮೂಲಿಕೆ ವಿದ್ಯೆಯನ್ನ ಕಲಿತುಕೊಂಡಿರುವಂತಹ ಜಲಾಲ ಸಾಹೇಬರು ನಮ್ಮ ಗುರು ಹಿರಿಯರು ಹೇಳ್ಕೊಂಡು ಬರ್ತಾರೆ. ಆ ಹೈದರಾಬಾದ್ ನಿಜಾಮರಿಗೆ ಆರಾಮಿರ್ಲಿಲ್ಲ ಅಂತ. ರೋಗದಿಂದ ಬಳಲುವ ನಿಜಾಮರಿಗೆ ಬಂದಿಖಾನೆಯಲ್ಲಿ ಕಷ್ಟವನ್ನ ತೊಂದರೆಯನ್ನು ಅನುಭವಿಸುವಂತಹ ಜಲಾಲ ಸಾಹೇಬರು ಆ ರಾಜನಿಗೆ ಆರಾಮ ಮಾಡಬೇಕು ಅಂತ ತನ್ನ ವಿದ್ಯೆಯನ್ನ, ಗಿಡಮೂಲಿಕೆ ಔಷಧವನ್ನ ಕೊಡ್ತಾರೆ ಅಂತ. ಜಲಾಲ ಸಾಹೇಬರು ಕೊಡುವಂತ ಔಷಧವನ್ನು ತೆಗೆದುಕೊಳ್ಳೋದ್ರಿಂದ ನಿಜಾಮರಿಗೆ, ರಾಜರಿಗೆ ಆರಾಮಾಗ್ತದಂತ. ಯಾರು ಕೊಟ್ಟವರು ಅಂತ ತಿಳ್ಕೊಂಡು ಜಲಾಲ ಸಾಹೇಬ್ರ ಹತ್ರ ಬಂದಾಗ, ಇಂಥವರು ನೀವ್ಯಾಕಿಲ್ಲಿ ಅಂದಾಗ, ಇಲ್ಲ ನನಗೆ ಹೀಗಂತ ತಿಳ್ಕೊಂಡು ಬಂದಿಖಾನೆಯೊಳಗೆ ಬಂಧಿಸಿದ್ದಾರೆ. ಆರಾಮಗೊಂಡಿರುವಂತ ರಾಜ ಬಸವ ಪುರಾಣ ಹೇಳಾಕ ಜಲಾಲ ಸಾಹೇಬರಿಗೆ ಆಗಿನ ಕಾಲಕ್ಕೆ ಹುಕುಂ ಕೊಡ್ತಾರೆ. ಪುರಾಣ ಹೇಳಬಹುದು ಅಂತ ತಿಳ್ಕೊಂಡು ಆದೇಶ ಹೊರಡಿಸ್ತಾರೆ. ಆ ಸಂದರ್ಭದಲ್ಲಿ ಜಲಾಲ ಸಾಹೇಬರು ಹೈದರಾಬಾದ್ ನಿಜಾಮರಿಗೆ ಹೇಳ್ತಾರಂತ, ಈ ಭೇದ ಈ ಭಾವದಿಂದ ನಾನು ಬಂದಿಖಾನೆಗೆ ಜೈಲಿಗೆ ಬಂದಿದ್ದೇನೆ, ಯಾರೂ ಹೆಚ್ಚಲ್ಲ ಯಾರೂ ಕಡಿಮೆ ಅಲ್ಲ, ಒಂದೇ ನೆಲದ ಮಕ್ಕಳು ನಾವು, ನಾವು ಒಂದೇ ನೆಲದ ಮಕ್ಕಳು. ನನ್ನ ಮೈಯಾಗನು ಕೆಂಪು ರಕ್ತನ ಹರಿತದ, ಅವ್ರ ಮೈಯಾಗನು ಕೆಂಪು ರಕ್ತನ ಹರಿತದ, ಅವ್ರ ಮೈಯಾಗನು ಕೆಂಪು ರಕ್ತನ ಹರಿತದ. ಹಸಿವಾದಾಗ ನಾನು ಉಣ್ತೀನಿ, ಅವರು ಉಣ್ತಾರೆ. ನಿದ್ರೆ ನೀರಡಿಕೆ ಆದಾಗ ಅವರು ನೀರು ಕುಡಿತಾರೆ, ನಾವು ನೀರು ಕುಡಿತೀವಿ. ನಿದ್ದೆ ಬಂದಾಗ ಅವರು ಮಲ್ಕೊಂತಾರೆ, ನಾವು ಮಲ್ಕೊಂತೀವಿ. ಜೀವನದೊಳಗ ನಮ್ಮ ನಿಮ್ಮ ಮಧ್ಯದಲ್ಲಿ ಈ ಭೇದ ಭಾವ ಯಾಕ? ಈ ಭೇದ ಭಾವದಿಂದನ ಈ ಬಂದಿಖಾನೆ ಅನುಭವಿಸಕತ್ತೀನಿ, ಜೈಲುವಾಸ ಅನುಭವಿಸಕತ್ತೀನಿ ಅನ್ನುವಂಥ ಜೀವನದ ಸಾಮರಸ್ಯದ ಬಗ್ಗೆ ರಾಜ ಹೈದರಾಬಾದ್ ನಿಜಾಮ ವೃಂದ ಜಲಾಲ ಸಾಹೇಬರು ಹೇಳುವಂತ ಸಂದರ್ಭದಲ್ಲಿ ಅವಾಗ ಜಲಾಲ ಸಾಹೇಬರೇ ಹಾಡ್ತಾರೆ.
सब कहते हैं ईश्वर अल्लाह, सब कहते हैं ईश्वर अल्लाह, ಇದರ ಭೇದ ಯಾರಿಗ ತಿಳಿದಿಲ್ಲ. सब कहते हैं ईಶ್ವರ ಅಲ್ಲ, ಇದರ ಭೇದ ಯಾರಿಗ ತಿಳಿದಿಲ್ಲ. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನದೇ ಎಲ್ಲ, ನಿನ್ನಿಂದಲೇ ಎಲ್ಲ. ಅಂಬಿಕತೆ ತುಂಬಿಕತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ. ಅಲ್ಲ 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 ಅಶ್ಹದು ಲಾ ಇಲಾಹ ಇಲ್ಲಲ್ಲಾಹ್, ಅಶ್ಹದು ಅನ್ನ ಮುಹಮ್ಮದ್ ರಸೂಲಲ್ಲಾಹ್. ಹಯ್ಯಾ ಅಲ್ ಸಲಾತ್, ಹಯ್ಯಾ ಅಲ್ ಫಲಾಹ್. ಅಲ್ಲಾ ಲಾ ಇಲಾಹ ಇಲ್ಲಲ್ಲಾಹ್ ಮೊಹಮ್ಮದ್ ರಸೂಲಲ್ಲಾಹ್, ಲಾ ಇಲಾಹ ಇಲ್ಲಲ್ಲಾಹ್ ಮೊಹಮ್ಮದ್ ರಸೂಲಲ್ಲಾಹ್. ಅಲ್ಲಾ ಅಲ್ಲಾ. ಹಂಬಿಕತೆ ತುಂಬಿಕತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ. ಹಂಬಿಕತೆ ತುಂಬಿಕತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ. ಗುರುಮಡಿವಾಳನ ಹೋಕರೆ, ಗುರುಮಡಿವಾಳನ ಹೋಕರೆ, ತೊಳೆಯಬೇಕರಿ ಒಳಗಿನ ಮೈಲ, ತೊಳೆಯಬೇಕರಿ ಒಳಗಿನ ಮೈಲ, ತೊಳೆಯಬೇಕರಿ ಒಳಗಿನ ಮೈಲ. ಅಲ್ಲ ಅಲ್ಲ ನೀನೇ ಅಲ್ಲ, ನಿನ್ನದೇ ಅಲ್ಲ, ನಿನ್ನಿಂದಲೇ ಅಲ್ಲ. ಅಲ್ಲ ಅಲ್ಲ ನೀನೇ ಅಲ್ಲ, ನಿನ್ನದೇ ಅಲ್ಲ, ನಿನ್ನಿಂದಲೇ ಅಲ್ಲ.
ಅಲ್ಲ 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 ಅಲ್ಲ.
ಅವಾಗ ಈ ಹಾಡಿನಿಂದ ಜನರಿಗೆ ಗೊತ್ತಾಗ್ತದ, ದೇವರು ಒಬ್ಬನೇ, ಹೆಸರು ಬೇರೆ ಬೇರೆ. ಅಲ್ಲ ಒಬ್ಬನೇ, ಹೆಸರು ಬೇರೆ ಬೇರೆ. ಮನ್ಯಾಗ ಮಲ್ಲಪ್ಪ ಯಜಮಾನ ಖರೆ, ಮಲ್ಲಪ್ಪ ಹೆಂಡತಿ ಗಂಡ ಆಗ್ತಾನೆ, ಮಗನಿಗೆ ಅಪ್ಪ ಆಗ್ತಾನೆ, ಮೊಮ್ಮಗನಿಗೆ ಮುತ್ತೆ ಆಗ್ತಾನೆ, ಅಣ್ಣನಿಗೆ ತಮ್ಮ ಆಗ್ತಾನೆ, ಅಳಿಯನಿಗೆ ಮಾವ ಆಗ್ತಾನೆ. ಒಬ್ಬ ಮಲ್ಲಪ್ಪ ಯಾರಿಗೆ ಹೆಂಗೆಂಗ ಆಗ್ತಾನೆ? ಸೃಷ್ಟಿಕರ್ತ ಭಗವಂತ ಒಬ್ಬನೇ ಇದ್ದರೂ ಕೂಡ ಅವರವರ ಪಾಲಿಗೆ ಹೆಸರು ಬೇರೆ ಬೇರೆ ಇರ್ತಾವೆ ಅನ್ನುವಂಥ. ನೀರಿಗೆ ಇಂಗ್ಲೀಷ್ನೊಳಗೆ ವಾಟರ್ ಅಂತಾರ, ಸಂಸ್ಕೃತ ಒಳಗ ಅಗ್ಗವಣಿ ಅಂತಾರ, ಉರ್ದುದೊಳಗ ಪಾನಿ ಅಂತಾರ. ಒಂದೇ ಇದ್ರೂ ಕೂಡ ಹೆಸರು ಬೇರೆ ಬೇರೆ. ಅದನ್ನ ತಿಳ್ಕೊಂಡಿರುವಂಥ ಮುಸಲ್ಮಾನರು, ಅದನ್ನು ತಿಳ್ಕೊಂಡಿರುವಂತಹ ನಮ್ಮವರು ಜಲಾಲ ಸಾಹೇಬರಿಗೆ ಆ ನಿಜಾಮರ ಹುಕುಮಿನಂತೆ ಬಸವ ಪುರಾಣ ಹೇಳಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ಮಠದ ಆರ ಭಾರವನ್ನು ಹೊತ್ತಿರುವಂಥ ಕೃಷ್ಣಪ್ಪ ಯಥಾವತ್ತಾಗಿ ಮಠವನ್ನ ಮುಂದೂಡಿಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮಡಿವಾಳಪ್ಪನವರನ್ನ ಒತ್ತಾಯದ ಪೂರ್ವಕವಾಗಿ ದಿಗ್ಗಿ ಸೈದಾಪುರಕ್ಕೆ ಕರ್ಕೊಂಡು ಬರ್ತಾರೆ. ಸುರ್ಪುರ ತಾಲೂಕಿನ ದಿಗ್ಗಿ ಸೈದಾಪುರಕ್ಕೆ ಒಂದು ತಿಂಗಳು ಪುರಾಣ. ಮೊದಲನೇ ದಿವಸ ಅಗಸಿ ಒಳಗ ಮಡಿವಾಳಪ್ಪನವರು ಬರುವಂತಹ ಸಂದರ್ಭದಲ್ಲಿ ಊರವರೆಲ್ಲ ಅವರನ್ನ ಸ್ವಾಗತ ಮಾಡಿಕೋಬೇಕಂತ ಬಾರಿಸ್ತಾ ಊರ್ತಾ ಕಳಸಾರತಿಯನ್ನು ತರುವುದರ ಮೂಲಕ ಅಗಸಿ ಒಳಗ ಮಡಿವಾಳಪ್ಪನವರು ಬರಮಾಡಿಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಆರತಿಯನ್ನ, ಕಳಸಾರತಿಯನ್ನು ತೆಗೆದುಕೊಂಡು ಬಂದು ಮಡಿವಾಳಪ್ಪನವರಿಗೆ ಆರತಿ ಮಾಡುವಂತಹ ಸಂದರ್ಭದಲ್ಲಿ ನೋಡ್ತಾರೆ. ಆ ಹೆಣ್ಮಗಳು ಯಾರಾಗಿದ್ರು ಅಂತ ಕೇಳಿದ್ರೆ, ಆ ಬಿದನೂರಿನ ಲಕ್ಷ್ಮೀಬಾಯಿಗೆ ಈ ದಿಗ್ಗಿ ಸೈದಾಪುರ ಕೊಟ್ಟಿದ್ರಲ್ಲ, ಅದ ಹೆಣ್ಮಗಳು ಆರತಿ ಮಾಡಕ್ಕೆ ಬಂದಾಗ ಮಡಿವಾಳಪ್ಪನವ್ರು ಎದಿ ದಸಕ್ಕಂತ, ಅಲ್ಲೇ ನಾ ಬಿಟ್ಟು ಬಂದಿದ್ದೆ, ಮತ್ತೆ ಇಲ್ಲಿ ಬಂದದಲ್ಲ ಮಾಯ ಅಂತ ತಿಳ್ಕೊಂಡು ಮನಸ್ಸಿನ ಮ್ಯಾಲ ಎದಿ ದಸಕ್ ಮಾಡ್ಕೊಂತಾರೆ. ಹಂಗ ಆರತಿ ಮಾಡ್ಕೊಂಡು ಊರಾಗ ಕರ್ಕೊಂಡು ಹೋಗ್ತಾರೆ. ಪುರಾಣ ಶುರು ಆಗ್ತದೆ. ಪುರಾಣ ಮುಗಿಯುವರೆಗೂ ಬೇರೆ ಬೇರೆ ರೀತಿಯಲ್ಲಿ ಲಕ್ಷ್ಮೀಬಾಯಿ ಮಡಿವಾಳಪ್ಪನವರನ್ನ ಕಾಡ್ತಾಳೆ.
ಮುಂಜಾನೆ ಹೋಗ್ಬೇಕು. ಮಡಿವಾಳಪ್ಪನವರು ಎಲ್ಲಿ ವಾಸ ಮಾಡಿದ್ದಾರೆ ಆ ಕೋಲಿ ಮುಂದ, ಆ ರೂಮಿನ ಮುಂದ ನೀರು ಸಿಂಪಡಿಸಿ ರಂಗೋಲಿ ಹಾಕಕ್ ಹೋಗ್ಬೇಕು. ಕಮಿಟಿಯವ್ರಿಗೆ ಹೇಳಬೇಕು, ನಮ್ಮ ಮನೆಗೆ ಬಿನ್ನಾಕ್ ಬರಬೇಕು, ನಮ್ಮ ಮನೆಗೆ ಪ್ರಸಾದಕ್ಕೆ ಬರಬೇಕು, ನಮ್ಮ ಮನೆಗೆ ಪೂಜಾಕ್ ಬರಬೇಕು. ಜನರಿಗೆ ಗೊತ್ತಿಲ್ಲ ಯಾವ ಮೂಲಕ ಲಕ್ಷ್ಮೀಬಾಯಿ ಕರೀತಾಳೆ ಅನ್ನೋದು ಜನರಿಗೆ ಗೊತ್ತಿಲ್ಲ, ಕಮಿಟಿಯವ್ರಿಗೆ ಗೊತ್ತಿಲ್ಲ. ನಾಳೆ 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 ಅನ್ಕೋಂತನ ಮಡಿವಾಳಪ್ಪನವರು ಒಂದು ತಿಂಗಳ ಪುರಾಣ ಪೂರೈಸ್ತಾರೆ. ನಾನು ಪರಿಪರಿಯಾಗಿ ಬೇರೆ ರೂಪದಲ್ಲಿ ಬೇರೆ ಬೇರೆ ರೂಪದಲ್ಲಿ ಮಡಿವಾಳಪ್ಪನವ್ರನ್ನ ಕೇಳಿದ್ರು ಕಂಡ್ರು ಯಾವುದಕ್ಕೂ ಆಸ್ಪದ ಕುಳ್ಳಿಲ್ಲ ಅಂತ ತಿಳ್ಕೊಂಡು ಲಕ್ಷ್ಮೀಬಾಯಿ ಪರಿಣಾಮ ಮಾಡ್ಕೊಂತಾಳೆ. ಎಷ್ಟರ ಮಟ್ಟಿಗೆ ಪರಿಣಾಮ ಮಾಡ್ಕೊಂತಾಳೆ ಅಂದ್ರೆ, ಪುರಾಣ ಮುಗೀತದ, ಮಡಿವಾಳಪ್ಪನವರು ಮರಳಿ ಕಡ್ಕೊಳಕ್ ಬರ್ತಾರೆ. ಊರು ಮುಂದಿನ ಗಿರಿಕಿ ಬಾವಿಗೆ ಊರ್ಲ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂತಾಳೆ. ಲಕ್ಷ್ಮೀಬಾಯಿ ಆತ್ಮಹತ್ಯೆ ಮಾಡ್ಕೊಂತಾಳೆ, ಬಾವ್ಯಾಗ ಬಿದ್ದು ಸಾಯ್ತಾಳೆ. ಸತ್ತರ ಸಾಯಿಲಿ ಸುಮ್ಮಿರ್ಲಿಲ್ಲ. ಮುಂದೆ ವಾರ ಒಪ್ಪತ್ನ್ಯಾಗ ಲಕ್ಷ್ಮೀಬಾಯಿ ದೆವ್ವ ಆಗ್ತಾಳೆ. ದೆವ್ವಾಗಿ ಯಾರಿಗೆ ಕಾಡಕತ್ಲು, ಯಾರ ಮೈಯಾಗ ಬರಾಕತ್ಲು ಅಂದ್ರೆ, ಯಾರ ಪುರಾಣ ಮುಂದೆ ನಿಂತು ಮಾಡಿದ್ರು ಆ ಕಮಿಟಿಯವ್ರ ಮೈಯಾಗ ಬರಾಕತ್ಲು. ಏನಂತ ಬರಾಕತ್ಲು ಅಂದ್ರೆ, ನಿಮಗ್ ಬಿಡಂಗಿಲ್ಲ ನಾನು, ಅವನಿಗೆ ಕರ್ಕೊಂಡು ಬರ್ರಿ, ನಿಮಗ ನಾ ಬಿಡಂಗಿಲ್ಲ, ಅವನಿಗೆ ಕರ್ಕೊಂಡು ಬರ್ರಿ ಅಂತ ದಿನ ಕಾಟ ಕೊಡಕತ್. ಎಲ್ಲ ಕಮಿಟಿಯವ್ರು ಕಡ್ಕೊಳಕ್ ಓಡಿ ಬಂದು ಮಡಿವಾಳಪ್ಪನವ್ರ ಮುಂದೆ ಹೇಳಿದ್ರು, ಯಪ್ಪ ಪುರಾಣ ಮುಗಿಸಿ ಯಶಸ್ವಿ ಮಾಡಿ ನಿಮ್ಮ ಮಟ್ಟಕ್ಕೆ ನೀವು ಬಂದ್ರಿ ಖರೆ, ಲಕ್ಷ್ಮೀಬಾಯಿ ಸತ್ತು ದೆವ್ವಾಗಿ ಇವತ್ತು ನಮ್ಮನ್ನ ಕಾಡಕತ್ತಾಳ, ನಮ್ಮಿಂದ ದೂರ ಹೋಗ್ಬೇಕು ಅಂದ್ರೆ ನೀವು ಬರಬೇಕಪ್ಪ ಅಂತ. ಮಡಿವಾಳಪ್ಪನವರನ್ನ ನೀವು ಬರಬೇಕು ಅಂತ ಕೇಳುವಾಗ ಮಡಿವಾಳಪ್ಪನವರು ಮನಸ್ಸಿನಾಗ ಅಂದ್ಕೊಂತಾರೆ, ಏನು ಅನ್ಕೊಂತಾರೆ, ಅವತ್ತ ನನಗನಿಸ್ತು ಈ ಊರಿಗೆ ನಾ ಯಾಕೆ ಬಂದೆ, ಈ ಊರಿಗೆ ಬರಬೇಕಾಗಿ ಬರಬಾರ್ದಾಗಿತ್ತು, ಬಂದಿದ್ದಕ್ಕ ಈ ನಮೂನಿ ನನಗೆ ಹಿಂಗಾಯ್ತಲ್ಲ ಅಂತ ತಿಳ್ಕೊಂಡು.
ನಾ ಬರಬಾರದಿತ್ತ ಈ ಊರೀಗ, ನಾ ಬರಬಾರದಿತ್ತ ಈ ಊರೀಗ, ಬಂದು ಬಿದ್ದೇನ ಮಾಯದ ಬಲಿಯೊಳಗ. ಬರಬಾರದಿತ್ತ ಈ ಊರೀಗ, ಬಂದು ಬಿದ್ದೇನ ಮಾಯದ ಬಲಿಯೊಳಗ. ಹೇಸಿಕೆ ಮಲಮೂತ್ರದೊಳಗ, ನಾ ಬರಬಾರದಿತ್ತ ಈ ಊರೀಗ. ಒಂಬತ್ತು ಬಾಗಿಲ ಊರೊಳಗ ನಾ ಹೇಗೆ ದಾಟಲಿ ಇದರೊಳಗ? ಒಂಬತ್ತು ಬಾಗಿಲ ಊರೊಳಗ ನಾ ಹೇಗೆ ದಾಟಲಿ ಇದರೊಳಗ? ಎಂಟು ಮಂದಿ ಕಳ್ಳರ ಭಯ ಅದಯನಗ, ಎಂಟು ಮಂದಿ ಕಳ್ಳರ ಭಯ ಅದಯನಗ, ಬೇಸರಾಯಿತು ಈ ಊರೆನಗ, ಬೇಸರಾಯಿತು ಈ ಊರೆನಗ. ನಾ ಬರಬಾರದಿತ್ತ ಈ ಊರೀಗ, ನಾ ಬರಬಾರದಿತ್ತ ಈ ಊರೀಗ. ಮೂವರ ಸಿಟ್ಟುವದ ಎನ್ನ ಮ್ಯಾಗ, ಐದು ಮಂದಿ ಪಾರೆಕರು ಹರಯನಗ. ಮೂವರ ಸಿಟ್ಟುವದ ಎನ್ನ ಮ್ಯಾಗ, ಐದು ಮಂದಿ ಪಾರಕರು ಹರಯನಗ. ಇಷ್ಟೆಲ್ಲ ತಪ್ಪಿಸಿ ಹೋಗುವುದರೊಳಗ, ಇಷ್ಟೆಲ್ಲ ತಪ್ಪಿಸಿ ಹೋಗುವುದರೊಳಗ, ಇದಿ ಮಾಯಿ ಗಂಟ ಬಿತ್ತು ಹಾದ್ಯಾಗ. ಇಷ್ಟೆಲ್ಲ ತಪ್ಪಿಸಿ ಹೋಗುವುದರೊಳಗ, ಇದಿ ಮಾಯಿ ಗಂಟ ಬಿತ್ತು ಹಾದ್ಯಾಗ. ನಾ ಬರಬಾರದಿತ್ತ ಈ ಊರಿ, ನಾ ಬರಬಾರದಿತ್ತ ಈ ಊರೀಗ. ಕಾಳಗತ್ತಲೆ ಗೈದಿತು ಎನಗ, ಎತ್ತ ನೋಡಿದ ರಕ್ತ ಮುಳ್ಳು ಹಾದ್ಯಾಗ. ಕಾಳಗತ್ತಲೆ ಗೈದಿತು ಎನಗ, ಎತ್ತ ನೋಡಿದಡತ್ತ ಮುಳ್ಳು ಹಾದ್ಯಾಗ. ಯಮನರು ಕುಂತರ ಬಾಗಿಲದೊಳಗ, ಯಮನರು ಕುಂತರ ಬಾಗಿಲದೊಳಗ, ಜಗ್ಗಿ ಜೋಲಿ ಹೊಡೆಯತಾರ ಅವರನಗ, ಜಗ್ಗಿ ಜೋಲಿ ಹೊಡೆಯತಾರ ಅವರನಗ. ನಾ ಬರಬಾರದಿತ್ತು, ನಾ ಬರಬಾರದಿತ್ತ ಈ ಊರೀಗ. ದೇಶದೊಳು ಚಿಣಮಗೇರಿ ಗುಡ್ಡದೊಳಗ, ಅಲ್ಲಿ ಇರುವನು ಮಹಂತ ಯೋಗಿ ಮಠದೊಳಗ. ದೇಶದೊಳು ಚಿಣಮಗೇರಿ ಗುಡ್ಡದೊಳಗ, ಅಲ್ಲಿ ಇರುವನು ಮಹಂತ ಯೋಗಿ ಮಠದೊಳಗ. ಭಕ್ತಿಲಿಂದ ಪೂಜಿಸು ನೀ ಆತನಿಗ, ಭಕ್ತಿಲಿಂದ ಪೂಜಿಸು ನೀ ಆತನಿಗ, ಮುಕ್ತಿ ಬೇಡಿಕೊಳ್ಳು ಗುರು ಮಹಂತನಿಗ, ಮುಕ್ತಿ ಬೇಡಿಕೊಳ್ಳು ಗುರು ಮಹಂತನಿಗ. ನಾ ಬರಬಾರದಿತ್ತ ಈ ಊರೀಗ, ನಾ ಬರಬಾರದಿತ್ತ ಈ ಊರೀಗ. ಬಂದು ಬಿದ್ದೆನ ಮಾಯದ ಬಲಿಯೊಳಗ ಹೇಸಿಗೆ ಮಲಮೂತ್ರದೊಳಗ ನಾ ಬರಬಾರದಿತ್ತು, ನಾ ಬರಬಾರದಿತ್ತು, ನಾ ಬರಬಾರದಿತ್ತ ಈ ಊರೀಗ.
ಬಂದಿದ್ದಿಲ್ಲ ಅಂದ್ರ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ ತಿಳ್ಕೊಂಡು ಭಕ್ತರು ಕರೆದಾಗ ನೊಂದುಕೊಂಡಾಗ ಮಡಿವಾಳಪ್ಪನವರು ಕಡ್ಕೋಳದಿಂದ ಮರಳಿ ದಿಗ್ಗಿ ಸೈದಾಪುರಕ್ಕೆ ಹೋಗ್ತಾರೆ. ಅಲ್ಲಿ ಹೋದ ಮೇಲೆ ಮತ್ತೆ ಆವೇಶ ಆಗ್ತದ. ಲಕ್ಷ್ಮೀಬಾಯಿ ಕಮಿಟಿಯವರ ಮೈಯಾಗ ಬರ್ತಾಳೆ. ಅವಾಗ ಮಡಿವಾಳಪ್ಪನವರು ಕಾಣದ ದೆವ್ವಾಗಿ ಬಂದಿರುವಂಥ ಲಕ್ಷ್ಮೀಬಾಯಿಗೆ ಮಾತನಾಡಿಸ್ತಾರೆ. ಪುರಾಣ ಮುಗೀತು, ನನ್ನ ಊರಿಗೆ ನಾವು ಹೋದೆ, ಇವ್ರಿಗೆ ಯಾಕೆ ಗಂಟು ಬಿದ್ದಿದೆ ಅಂದ್ರ ಲಕ್ಷ್ಮೀಬಾಯಿ ಅಂತಾಳ, ನಿನ್ನ ಸಲುವಾಗಿ ನಾ ಗಂಟು ಬಿದ್ದೀನಿ ಅಂತ. ಈಗ ಏನಾಗ್ಬೇಕಾಗ್ಯದ, ಅವರಿಂದ ದೂರ ಆಗಬೇಕು ಅಂದ್ರೆ ನಿನ್ನ ಸಂಗಾಟ ನಾ ಬರ್ತೀನಿ ಅಂತ ಗಂಟು ಬೀಳ್ತಾಳ. ನನ್ನ ಸಂಗಾಟ ಬಂದು ನೀ ಏನು ಮಾಡಾಕಿ, ಖಾಯಾಮ್ ನಿಮ್ಮ ಜೊತೆನೇ ಇರಾಕಿ ಅಂತ. ಅವಾಗಲೇ ಕಡಕೋಳ ಮಠದ ಕಟ್ಟಡ ನಡೆದಿತ್ತು, ಭಾಳ ಚಲೋ ಆಯಿತು. ಬಂದ್ರ ನೀ ಬಂದ ಹಂಗ ಕೂಡಂಗಿಲ್ಲ ನೋಡು, ನಾ ಹೇಳ್ದಂಗೆ ಕೆಲಸ ಮಾಡಬೇಕು, ನೀವೇನು ಹೇಳ್ತೀರಿ ಅದನ್ನು ಮಾಡ್ತೀನಿ ಅಂದಾಗ ದುಂಡಾಳ ಕಟ್ಟಡ ಕೆಲಸಕ್ಕೆ ದುಂಡಾಳಾಗಿ ದುಡಿಬೇಕು ನೋಡು ಅಂತಾರ. ನಾ ದುಡಿತೀನಿ ಅಂದಾಗ ದಿಗ್ಗಿ ಸೈದಾಪುರದಿಂದ ದೆವ್ವಾಗಿರುವಂಥ ಲಕ್ಷ್ಮೀಬಾಯಿಯನ್ನು ಕಡಕೋಳ ಮಠಕ್ಕೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ನೀ ಎಲ್ಲಿ ಇರ್ತಿ ಅಂದಾಗ ನಿನ್ನ ಹತ್ರನ ಇರ್ತೀನಿ ಅಂತಾಳೆ. ಅವಾಗ ಈ ಕೋಲ್ಯಾಗಿರುವಂಥ ಮಡಿವಾಳಪ್ಪನವರು ತೋರಿಸ್ತಾರೆ, ಆ ಕೋಲಿ ಒಳಗೆ ವಾಸ ಮಾಡ್ತಾಳೆ. ಇವತ್ತು ಕಡಕೋಳ ಮಠಕ್ಕೆ ಹೋದರೆ ಲಕ್ಷ್ಮೀ ಕೋಲಿ ಎಲ್ಲಿ ಅದ ಅಂತ ಕೇಳಿದ್ರ ಮಠದವ್ರು ಹೇಳ್ತಾರೆ, ಇಲ್ಲೇ ಅದ ನೋಡ್ರಿ, ಇಲ್ಲೇ ಅದ ನೋಡ್ರಿ. ಆ ಕೋಲ್ಯಾಗಿದ್ದುಕೊಂಡು ಮಠದ ಕಟ್ಟಡಕ್ಕೆ ದುಂಡಾಳಾಗಿ ಸೇವಾ ಮಾಡಿ ಮುಕ್ತಿ ಪಡೆಯುವಂಥ ಪ್ರಸಂಗ ಮಡಿವಾಳಪ್ಪನವರ ಚಾರಿತ್ರ್ಯ ಒಳಗೆ ಬರ್ತಾರೆ. ಇಂಥ ಮಡಿವಾಳಪ್ಪನವರು ಇನ್ನೂ ಎಲ್ಲೆಲ್ಲಿಗೆ ಹೋಗ್ತಾರೆ, ಏನೇನು ಆಗ್ತದೆ ಅನ್ನುವಂಥ ಅಪರೂಪದ ವಿಷಯ ನಾಳೆ. ಇವತ್ತಿಲ್ಲಿಗೆ ಮುಕ್ತಾಯ.